ದೊಡ್ಡ ಸಿಟಿಯಲ್ಲಿರುವ ಒಂದು ದೊಡ್ಡ ಅಪಾರ್ಟ್ಮೆಂಟಲ್ಲಿ ರಂಗಯ್ಯ ಸಾವಿತ್ರಿ ಎನ್ನುವ ಬಡ ದಂಪತಿಗಳು ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ರು. ರಂಗಯ್ಯ ಆ ಅಪಾರ್ಟ್ಮೆಂಟಲ್ಲಿ ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ರೆ, ಸಾವಿತ್ರಮ್ಮ ಅಪಾರ್ಟ್ಮೆಂಟಲ್ಲಿ ಕೆಲಸದಾಳು ಆಗಿ ಎಲ್ಲರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ಲು. ರಂಗಯ್ಯ ಸಾವಿತ್ರಿ ಎನ್ನುವ ದಂಪತಿಗೆ ಮೂವತ್ತು ವಯಸ್ಸಲ್ಲಿ ಕಲ್ಯಾಣ್ ಎನ್ನುವ ಮಗನಿದ್ದ. ಕಲ್ಯಾಣಿನ ವಿದ್ಯಾಭ್ಯಾಸಕ್ಕೆ ತಕ್ಕ ಕೆಲಸ ಸಿಗದ ಕಾರಣ ಕಲ್ಯಾಣ್ ಯಾವಾಗ ನೋಡಿದ್ರೂ ಮೊಬೈಲಲ್ಲಿ ಗೇಮನ್ನು ಆಡಿಕೊಂಡು ಮನೆಯಲ್ಲೇ ಯಾವ ಕೆಲಸಕ್ಕೂ ಹೋಗದೇ ಇರ್ತಾ ಇದ್ದ. ಹೀಗಿರುವಾಗ ಒಂದು ದಿನ, ಕಲ್ಯಾಣ್, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಪ್ಪ. ನನ್ನ ಕೆಲ್ಸದ ಬಗ್ಗೆ ಅಲ್ವಪ್ಪ? ಹೌದಪ್ಪ, ನಿನ್ನ ಕೆಲ್ಸದ ಬಗ್ಗೆನೇ, ನಿನ್ನ ಜೀವನದ ಬಗ್ಗೆನೇ, ನಿನ್ನ ಮದುವೆ ಬಗ್ಗೆನೇ. ನಾವು ಎದ್ದಾಗ ನಮ್ಮ ಮೊದಲ ಆಲೋಚನೆ ನೀನೇ, ನಾವು ಮಲಗುವಾಗ ನಮ್ಮ ಆಲೋಚನೆ ಕೂಡ ನೀನೇ. ಇವಾಗ ನಾನು ಇಲ್ಲ ಅಂತ ಹೇಳಲಿಲ್ಲ ಅಲ್ಲಮ್ಮ. ನಾನು ಓದಿದ ವಿದ್ಯಾಭ್ಯಾಸಕ್ಕೆ ನನಗೆ ಸರಿಯಾದ ಕೆಲಸ ಸಿಗದ ಕಾರಣ ನಾನೀಗೆ ಮನೆಯಲ್ಲೇ ಇದ್ದು ನಿಮ್ಗೆ ಕಷ್ಟ ಕೊಡ್ತಾ ಇದ್ದೀನಿ. ನನಗೆ ಒಂದು ಒಳ್ಳೆ ಕೆಲಸನೇ ಸಿಗ್ತಾ ಇಲ್ಲ. ಅಪ್ಪ ಕಲ್ಯಾಣ್, ನಾವು ಓದಿದ ವಿದ್ಯಾಭ್ಯಾಸಕ್ಕೆ ನಮಗೆ ಸರಿಯಾದ ಕೆಲಸ ಸಿಗದಿದ್ದರೆ ಸಿಕ್ಕಿದ ಕೆಲಸಕ್ಕೆ ಹೋಗಬೇಕಪ್ಪ. ನಿನಗೆ ಯಾವ ಕೆಲಸ ಸರಿಯಾದ ಕೆಲಸ ಅಂತ ನೀನೇ ಹುಡುಕಿಕೊಂಡು ಆ ಕೆಲಸಕ್ಕೆ ಹೋಗಪ್ಪ. ನಮಗೂ ಕೂಡ ವಯಸ್ಸಾಗ್ತಾ ಇದೆ, ಕೆಲಸ ಮಾಡಲು ನಮ್ಮ ಶರೀರ ಒಪ್ಪುವುದಿಲ್ಲ. ಹಾಗೆ ಹೇಳಿದಾಗ ಕಲ್ಯಾಣ್ ಚಿಂತೆ ಮಾಡ್ದ. ಏನಾಯ್ತಪ್ಪ? ಇನ್ನು ಏನಪ್ಪ ಆಗ್ಬೇಕು? ಮೂವತ್ತು ವರ್ಷ ನಿನ್ನ ಹೊತ್ತು ಸಾಕಿ ಬೆಳೆಸಿ ನಿನಗೆ ವಿದ್ಯಾಭ್ಯಾಸ ಕೊಟ್ಟು ನಿನ್ನ ಇಷ್ಟು ದೊಡ್ಡವನಾಗಿ ಮಾಡುವಷ್ಟರಲ್ಲಿ ನಮ್ಮ ಮೈಯಲ್ಲಿ ಬಲ ಇಲ್ಲ, ನಮ್ಮ ಕೈಯಲ್ಲಿ ಕೂಡ ಬಲ ಇಲ್ಲ. ನಾವು ಯಾವಾಗ ಸಾಯ್ತೀವಿ ಅಂತ ನಮಗೇನೆ ಗೊತ್ತಿಲ್ಲ ಕಣಪ್ಪ. ಹಾಗೆ ಹೇಳ್ಬೇಡಿಯಪ್ಪ, ನನಗೆ ನಿನ್ನ ಬಿಟ್ರೆ ಯಾರಿದ್ದಾರೆ ಹೇಳಿ? ಹೀಗೆ ಕಲ್ಯಾಣ್ ಕಣ್ಣೀರನ್ನು ಹಾಕಿದ. ನಮ್ಮ ಚಿಂತೆ ಕೂಡ ಅದೇ ಕಣಪ್ಪ, ನಮ್ಮ ಕಾಲದ ನಂತರ ನಿನ್ನ ಯಾರು ನೋಡ್ಕೋತಾರೆ, ನೀನು ಹೇಗಿರ್ತೀಯ ಅಂತಾನೆ. ನಿನಗೆ ಒಂದು ರಕ್ತ ಸಂಬಂಧ ಬೇಕು, ಅದಾಗ್ಬೇಕಂದ್ರೆ ನಿನಗೆ ಮದ್ವೆ ಮಾಡ್ಬೇಕು, ನಿನಗೂ ಕೂಡ ಮಕ್ಕಳಾಗ್ಬೇಕು. ಹೀಗೆ ಎಲ್ಲ ಆಗ್ಬೇಕಂದ್ರೆ ನಿನಗೆ ಕೆಲ್ಸ ಸಿಗ್ಬೇಕು. ನಿನಗೆ ಕೆಲ್ಸ ಸಿಕ್ಕಿದ್ರೇನೆ ಹೆಣ್ಣು ಕೊಡ್ತೀವಿ ಅಂತ ಹೆಣ್ಣಿನ ಕಡೆಯವರು. ಆದ್ರೆ ಕಲ್ಯಾಣ್, ಅದುವರೆಗೂ ನಮ್ಮಿಂದ ಸುಮ್ನೆ ಇರಕ್ಕಾಗಲ್ಲ. ನಿನಗೆ ನಾವು ಒಂದು ಹುಡುಗಿನ ನೋಡಿದ್ದೀವಿ, ಅವಳ ಹೆಸರು ಗಿರಿಜಾ, ಅವಳ ಜೊತೆ ನಿನಗೆ ಮದ್ವೆ ಮಾಡ್ತೀವಿ. ಗಿರಿಜನ ಯಾರಪ್ಪ? ಎಲ್ಲಿ ನೋಡಿದ್ರಿ? ಹೇಗೆ ಇರ್ತಾಳೆ? ಇಷ್ಟಕ್ಕೂ ಹುಡುಗಿ ಚೆನ್ನಾಗಿರ್ತಾಳ? ಓದಿದಾಳ ಇಲ್ಲ ಓದಿಲ್ವಾ? ಹುಡುಗಿ ಹೇಗಿರ್ತಾಳಪ್ಪ? ಹುಡುಗಿ ಹೇಗೇ ಇದ್ರೂ ಕೂಡ ನೀನು ಮದ್ವೆ ಆಗ್ಬೇಕು, ನಾವು ಫಿಕ್ಸ್ ಆಗಿದ್ದೀವಿ. ಸರಿಯಮ್ಮ, ನೀವು ಇಷ್ಟು ದೂರ ಹೇಳ್ತಾ ಇದ್ದೀರಲ್ವಾ, ನಾನು ಆ ಗಿರಿಜನ ಮದ್ವೆ ಆಗ್ತೀನಿ. ಹೀಗೆ ಕಲ್ಯಾಣ್ ಹೇಳಿದಾಗ ರಂಗಯ್ಯ ಸಾವಿತ್ರಿ ಸಂತೋಷಪಟ್ರು. ಒಂದು ದಿನ ರಂಗಯ್ಯ ದಂಪತಿಗಳು ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುವ ಕಮಲನ ಕರ್ಕೊಂಡು ಅಪಾರ್ಟ್ಮೆಂಟ್ ಮ್ಯಾನೇಜರ್ ಹತ್ರ ಬಂದ್ರು. ಅಯ್ಯ, ನಾವು ನಮ್ಮ ಮಗನನ್ನು ಕರೆದುಕೊಂಡು ಊರಿಗೆ ಹೋಗ್ತಾ ಇದ್ದೀವಿ.
ಒಂದು ವಾರದಲ್ಲಿ ನಮ್ಮ ಮಗನಾದ ಕಲ್ಯಾಣಿಗೆ ಮದುವೆ ಮಾಡಿ ಬಂದ್ಬಿಡ್ತೀವಿ. ಅದುವರೆಗೂ ಈ ಅಪಾರ್ಟ್ಮೆಂಟನ್ನು ಕಮಲ ನೋಡ್ಕೊಳ್ತಾಳೆ. ಆಯ್ತು ಸಾವಿತ್ರಮ್ಮ, ಒಂದು ವಾರದಲ್ಲಿ ನಿಮ್ಮ ಮಗನಿಗೆ ಮದುವೆ ಮಾಡಿಸಿ ಹೊಸ ಸೊಸೆಯನ್ನು ಇಲ್ಲಿಗೆ ಕರ್ಕೊಂಬನ್ನಿ. ಹೇಗೋ ಕಮಲ ಇದ್ದಾಳಲ್ವಾ? ಹೌದು ಅಯ್ಯ, ಕಮಲ ನಿಮಗೆ ಸಹಾಯವಾಗಿ ಇರ್ತಾಳೆ. ಹಾಗೆ ಹೇಳಿ ರಂಗಯ್ಯ ಸಾವಿತ್ರಮ್ಮ ದಂಪತಿಗಳು ಅವರ ಮಗನಾದ ಕಲ್ಯಾಣ್ನ ಕರೆದುಕೊಂಡು ಮಂದಾರಪಳ್ಳಿ ಗ್ರಾಮಕ್ಕೆ ಹೋದ್ರು. ಊರಲ್ಲಿ ಇರುವ ಹಂಚಿನ ಮನೆಯಲ್ಲಿ ಆ ದಿನ ಅಡುಗೆ ಮಾಡಿ ಅಲ್ಲಿಯೇ ತಿಂದ್ರು. ಕಲ್ಯಾಣ್ಗೆ ಗಿರಿಜಾ ಯಾರು ಅಂತ ತಿಳಿದುಕೊಳ್ಬೇಕು ಅಂತ ಆತುರವಾಗಿತ್ತು. ಮತ್ತೆ ತಾಯಿಯ ಬಳಿ ಕೇಳ್ದ, ಅಮ್ಮ, ಗಿರಿಜಾ ಹೇಗೆ ಇರ್ತಾಳೆ? ಹೇಗೋ ನಾವು ಊರಿಗೆ ಬಂದಿದ್ದೀವಿ, ನೀನೇ ಆ ಹುಡುಗಿನ ನೋಡ್ತೀಯಾ? ನಾಳೆನೇ ಹುಡುಗಿ ನೋಡೋದು. ಹಾಗೇನೆ ಒಂದು ವಾರದಲ್ಲಿ ಜಾತಕ ಎಲ್ಲ ನೋಡಿ ಆನಂತರ ನಿನಗೆ ಮದುವೆ ಮಾಡಿ ಆದಷ್ಟು ಬೇಗ ನಾವು ಪಟ್ಟಣಕ್ಕೆ ಹೋಗ್ಬೇಕು. ಹಾಗೆ ಹೇಳಿದಾಗ ಕಲ್ಯಾಣ್ ಏನೋ ಮಾತನಾಡದೆ ನಿರಾಶೆಯಾಗಿ ಮುಖವನ್ನಿಟ್ಟುಕೊಂಡ. ಹೀಗೆ ಆ ದಿನ ಕಳೆಯಿತು. ಮರುದಿನ ಕಲ್ಯಾಣ್ ಹಾಗೇನೆ ಅವನ ತಂದೆ ತಾಯಿ ಎಲ್ಲರೂ ಸೇರಿ ಹುಡುಗಿಯನ್ನು ನೋಡಲು ಗಿರಿಜಾ ಮನೆಗೆ ಹೋದ್ರು. ಗಿರಿಜಾ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ಲು. ಎಲ್ಲರೂ ತುಳಸಿಯಮ್ಮ ಮನೆಗೆ ಹೋದ್ರು. ತುಳಸಿಯಮ್ಮನಿಗೆ ಏನೂ ಕೂಡ ಅರ್ಥವಾಗಲಿಲ್ಲ. ರಂಗಯ್ಯ, ಸಾವಿತ್ರಿ, ಇವತ್ ನನ್ ಮನೆಗೆ ಬಂದಿದ್ದೀರಾ ಅಂದ್ರೆ ನೀವು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಕ್ಕೆ ಬಂದಿದ್ದೀರಾ? ಹೌದು ಗಿರಿಜಮ್ಮ, ನಿಮ್ಮ ಮೊಮ್ಮಗಳನ್ನು ನಮ್ಮ ಮಗನಿಗೆ ಮದುವೆ ಮಾಡಿಸಿ ನಾವು ಸಿಟಿಗೆ ಕರ್ಕೊಂಡೋಗ್ತೀವಿ. ಕೊಟ್ಟ ಮಾತನ್ನು ಉಳಿಸಿಕೊಳ್ತೇನೆ. ನಾವು ಎಲ್ಲೇ ಇದ್ರೂ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ಬಂದಿದ್ದೀವಿ. ಗಿರಿಜನ ಕರೀರಿ, ಹುಡುಗಿ ನೋಡುವ ಶಾಸ್ತ್ರ ಮುಗಿದ ಮೇಲೆ ಮದುವೆಯನ್ನು ಮಾಡಿಸೋಣ. ಹಾಗೆ ಹೇಳಿದಾಗ ಗಿರಿಜಮ್ಮ ಸಂತೋಷಪಟ್ಟು ತನ್ನ ಮೊಮ್ಮಗಳಾದ ಗಿರಿಜನ ಕರೆದ್ರು. ಕೈಯಲ್ಲಿ ಹೂ ಬುಟ್ಟಿಯನ್ನು ಹಿಡಿದುಕೊಂಡು ಗಿರಿಜಾ ಬಂದ್ಲು. ಗಿರಿಜನ ನೋಡಿ ಕಲ್ಯಾಣಿಗೆ ಇಷ್ಟವಾಯಿತು. ಗಿರಿಜನಿಗೆ ಕೂಡ ಕಲ್ಯಾಣ ಇಷ್ಟವಾಗಿ ನಾಚಿಕೆ ಪಟ್ಕೊಂಡು ಒಳಗೆ ಹೋದ್ಲು. ಆ ಮಾತನ್ನು ಕೇಳಿ ಗಿರಿಜಾ ನಾಚಿಕೆ ಪಟ್ಕೊಂಡು ಒಳಗೆ ಹೋದ ನಂತರ ಅಲ್ಲಿಗೆ ಪುರೋಹಿತರು ಬಂದು ಅವರ ಜೊತೆ ಕೂತ್ಕೊಂಡು ಅವರಿಬ್ಬರ ಜಾತಕವನ್ನು ನೋಡಿ ಒಳ್ಳೆ ಮುಹೂರ್ತ ನೋಡಿ ಗಿರಿಜಾ ಕಲ್ಯಾಣಿಗೆ ಮದ್ವೆ ಮಾಡಿಸಿದ್ರು. ಆ ಸಮಯದಲ್ಲಿ ತುಳಸಿಯಮ್ಮ ಕಣ್ಣೀರನ್ನು ಹಾಕಿಕೊಂಡು, ರಂಗಯ್ಯ, ಸಾವಿತ್ರಿ, ಇಂದಿನಿಂದ ನನ್ನ ಮೊಮ್ಮಗಳ ಜವಾಬ್ದಾರಿ ನಿಮ್ಮದೇ. ಗಿರಿಜನಿಗೆ ಅಡುಗೆ ಕೆಲ್ಸದಿಂದ ಹಿಡಿದು ಎಲ್ಲ ಕೆಲ್ಸನೂ ಹೇಳ್ಕೊಟ್ಟಿದ್ದೀನಿ. ಅವಳೇನೇ ತಪ್ಪು ಮಾಡಿದ್ರು ತಾಯಿಯಾಗಿ ಅವಳಿಗೆ ಸಮಾಧಾನ ಹೇಳು, ತಂದೆಯಾಗಿ ಅವಳನ್ನ ಪ್ರೀತಿಯಿಂದ ನೋಡ್ಕೋ. ಹಾಗೆ ಹೇಳಿದಾಗ ಗಿರಿಜಾ ಕಣ್ಣೀರನ್ನು ಹಾಕಿದ್ಲು. ನೀವು ಚಿಂತೆ ಮಾಡಬೇಡಿ, ಅವಳಿಗೆ ತಂದೆ ತಾಯಿಯಾಗಿ ನಾವಿದ್ದೀವಿ. ಹೀಗೆ ಮಾತನಾಡಿ ಎಲ್ಲರೂ ಆಟೋದಲ್ಲಿ ಅಲ್ಲಿಂದ ಹೊರಟರು. ಆನಂತರ ರೈಲ್ವೆ ಸ್ಟೇಷನಿಗೆ ಬಂದು ಟ್ರೈನಲ್ಲಿ ಸಿಟಿಗೆ ಬಂದ್ರು. ರಾತ್ರಿ ಇಡೀ ಪ್ರಯಾಣ ಮಾಡಿ ಮರುದಿನ ಬೆಳಿಗ್ಗೆ ಸಿಟಿಗೆ ಬಂದ್ರು. ಕಮಲ ಮತ್ತು ಮನೋಹರ್ ನವದಂಪತಿಗಳಿಗೆ ಶುಭಾಶಯ ಹೇಳಿದ್ರು. ಆ ದಿನದಿಂದ ಗಿರಿಜಾ ಮನೆ ಕೆಲಸವನ್ನು ಮಾಡಿಕೊಂಡು ವಿಧ ವಿಧವಾದ ಅಡುಗೆಯನ್ನು ಮಾಡಿಕೊಡ್ತಾ ಇದ್ಲು. ಅದನ್ನು ಕಮಲ ತಿಂದು, ಗಿರಿಜಾ, ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತಿದ್ದೀಯ ನೀನು, ಒಂದು ಒಳ್ಳೆ ಹೋಟೆಲ್ನ ಇಡ್ಬೋದು.
ಹಗಲಿಡೀ ನನಗೆ ಅಪಾರ್ಟ್ಮೆಂಟಲ್ಲೇ ಕೆಲ್ಸ ಸರಿಯಾಗ್ತಿದೆ ಕಮಲ. ಹಾಗಿರುವಾಗ ನಾನು ಹೇಗೆ ಹೋಟೆಲ್ ಇಡೋದು? ನಿನ್ನಿಂದ ಹಗ್ಲಲ್ಲಿ ಅಡುಗೆ ಮಾಡಕ್ಕಾಗದಿದ್ರೂ ನೀನು ರಾತ್ರಿಯಲ್ಲಿ ಅಡುಗೆ ಮಾಡಿ ಅದನ್ನು ಮಾರಾಟ ಮಾಡ್ಬೋದು. ರಾತ್ರಿಯಲ್ಲಿ ಅಡುಗೆ ಮಾಡದಾ? ನಡು ರಾತ್ರಿಯಲ್ಲಿ ಅಡುಗೆ ಮಾಡಿದ್ರೆ ಯಾರ್ ತಿಂತಾರೆ? ಒಂದು ದಿನ ರಾತ್ರಿ ನೀನು ಕಲ್ಯಾಣ್ ಜೊತೆ ಸೇರಿ ಸಾಫ್ಟ್ವೇರ್ ಕಂಪನಿ ಇರುವ ಸ್ಥಳಕ್ಕೆ ಹೋಗಿ ನೋಡು. ಅಲ್ಲಿ ಎಷ್ಟು ಜನ ನಡು ರಾತ್ರಿಯಲ್ಲಿ ಊಟ ಮಾಡ್ತಿದ್ದಾರೆ ಅಂತ ನಿನಗೇನೆ ಗೊತ್ತಾಗುತ್ತೆ. ಹೀಗೆ ಕಮಲ ಹೇಳಿದಾಗ ಗಿರಿಜನಿಗೂ ನೋಡ್ಬೇಕು ಅಂತ ಉತ್ಸಾಹವಾಯಿತು. ಆ ನಂತರ ಕಲ್ಯಾಣ ಕರೆದುಕೊಂಡು ಸಾಫ್ಟ್ವೇರ್ ಕಂಪನಿಗಳು ಇರುವ ಸ್ಥಳಕ್ಕೆ ಹೋದ್ಲು. ಅಲ್ಲಿ ತುಂಬಾ ಜನರು ಟಿಫನ್ ಸೆಂಟರ್ ಅನ್ನು ಇಟ್ಟುಕೊಂಡು ವ್ಯಾಪಾರವನ್ನು ಮಾಡ್ತಾ ಇದ್ರು. ಕಮಲ ಹೇಳಿದ ಹಾಗೆ ನಾನ್ ಕೂಡ ನಡು ರಾತ್ರಿಯಲ್ಲಿ ಹೋಟೆಲ್ ಇಟ್ಟು ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡ್ತೀನಿ. ಏನು, ಅರ್ಧ ರಾತ್ರಿಯಲ್ಲಿ ಅಡುಗೆಯನ್ನು ಮಾಡ್ತೀಯಾ? ಹೌದು ರೀ, ಆದ್ರೆ ನಾನೀಗೆ ಮಾತಾಡ್ತಾ ಇದ್ದೀನಿ ಅಂತ ನೀವು ಚಿಂತೆ ಮಾಡ್ಬೇಡಿ. ಎಷ್ಟು ದಿನ ಅಂತ ತಂದೆ ತಾಯಿಯ ಕೈಯಲ್ಲೇ ಕೂತು ತಿನ್ನೋದು ಹೇಳಿ? ಹೀಗೆ ಗಿರಿಜಾ ಕೇಳಿದಾಗ ಕಲ್ಯಾಣ್ ಏನೂ ಮಾತನಾಡದೆ ಮೌನವಾಗಿದ್ದ. ಅತ್ತೆ ಮಾವನಿಗೆ ವಯಸ್ಸಾಗ್ತಾ ಇದೆ, ಅವರಿಂದ ಇನ್ಮುಂದೆ ಕೆಲಸ ಮಾಡಕ್ಕಾಗಲ್ಲ. ನಾಳೆ ನಮಗೂ ಕೂಡ ಒಂದು ಮಗು ಹುಟ್ಟುತ್ತೆ. ಆ ಮಗುವಿನ ಜವಾಬ್ದಾರಿ ನಮ್ದೇ ತಾನೇ. ಆ ಮಗುವನ್ನು ಹೇಗೆ ಸಾಕೋದು? ನೀವೇ ಸ್ವಲ್ಪ ಯೋಚನೆ ಮಾಡಿ. ಸರಿ ಗಿರಿಜಾ, ನೀನು ನಮಗೋಸ್ಕರ ಇಷ್ಟೊಂದು ಆಲೋಚನೆ ಮಾಡುವಾಗ ನಾನ್ಯಾಕೆ ಬೇಡ ಅಂತ ಹೇಳ್ತೀನಿ? ನಾವು ಕೂಡ ಬಿಸ್ನೆಸ್ ಮಾಡೋಣ. ಹಾಗೆ ಹೇಳಿದಾಗ ಗಿರಿಜಾ ಕೂಡ ತುಂಬಾನೇ ಸಂತೋಷಪಟ್ಲು. ಆ ನಂತರ ಗಂಡ ಹೆಂಡತಿ ಇಬ್ರು ಬೈಕಲ್ಲಿ ಬಂದು ಅಪಾರ್ಟ್ಮೆಂಟಲ್ಲಿ ಮಲಗಿ ನಿದ್ರೆ ಮಾಡಿದ್ರು. ಮರುದಿನ ತನ್ನ ಮಾವನ್ ಜೊತೆ, ಅತ್ತೆ ಮಾವ, ನಾನು ಅರ್ಧ ರಾತ್ರಿಯಲ್ಲಿ ಹೋಟೆಲನ್ನು ಇಡ್ಬೇಕು ಅಂತ ಇದ್ದೀನಿ. ನಡು ರಾತ್ರಿಯಲ್ಲಿ ಅಡುಗೆ ಮಾಡಿ ಮಾರಾಟ ಮಾಡ್ತೀಯ? ಹಾಗೆ ಮಾಡಿದ್ರೆ ಆ ಊಟನ ಯಾರಮ್ಮ ತಿಂತಾರೆ? ಇಲ್ಲಿ ಯಾರೂ ತಿನ್ನೋದಿಲ್ಲ ಅತ್ತೆ, ಸಾಫ್ಟ್ವೇರ್ ಕಂಪನಿ ಹತ್ರ ಎಲ್ಲರೂ ತಿಂತಾರೆ. ನಾನು ಅವರು ನಿನ್ನೆ ಹೋಗಿ ನೋಡ್ಕೊಂಡ್ ಬಂದು. ನಾನು ಅರ್ಧ ರಾತ್ರಿಯಲ್ಲಿ ಹೋಟೆಲನ್ನು ಆರಂಭಿಸಿ ಅಡುಗೆ ಮಾಡಿ ನಮ್ಮ ಜೀವನವನ್ನು ಬದಲಾಯಿಸ್ತೀನಿ. ನನ್ನ ನಂಬಿ ಅತ್ತೆ, ನನಗೆ ಅವರು ಕೂಡ ಸಹಾಯ ಮಾಡ್ತಾರೆ. ಹೀಗೆ ಗಿರಿಜಾ ಹೇಳಿದಾಗ ರಂಗಯ್ಯ ಸಾವಿತ್ರಿ ದಂಪತಿ ಸಂತೋಷಪಟ್ರು. ಈ ವಿಧದಲ್ಲಾದರೂ ನಮ್ಮ ಮಗ ನಿನ್ಗೆ ಸಹಾಯ ಮಾಡ್ತಾನೆ, ಅದೇ ನಮ್ಗೆ ಸಂತೋಷ ಕಣಮ್ಮ. ನಿನ್ನ ಅರ್ಧರಾತ್ರಿ ಅಡುಗೆಯನ್ನು ಆರಂಭಿಸಮ್ಮ. ಹಾಗೆ ಹೇಳಿದಾಗ ಗಿರಿಜಾ ಮತ್ತು ಕಲ್ಯಾಣ್ ಸಂತೋಷಪಟ್ರು. ಒಂದು ಒಳ್ಳೆ ದಿನವನ್ನು ನೋಡಿ ಸಾಫ್ಟ್ವೇರ್ ಕಂಪನಿ ಹತ್ರ ಒಂದು ಹೋಟೆಲನ್ನು ಹಾಕಿ ಸೊಸೆಯ ನಡು ರಾತ್ರಿಯಲ್ಲಿ ಅಡುಗೆ ಅಂತ ಒಂದು ಬೋರ್ಡನ್ನು ಕೂಡ ಹಾಕಿ ಗಿರಿಜಾ ಬಿಸಿ ಬಿಸಿಯಾದ ಅಡುಗೆಯನ್ನು ಮಾಡಿದ್ಲು. ಆ ಅಡುಗೆಯ ಘಮಘಮ ವಾಸನೆಯನ್ನು ನೋಡಿ ಅಲ್ಲಿರುವ ತಿಂಡಿ ಪ್ರಿಯರು ಗುಂಪು ಗುಂಪಾಗಿ ಬರಲು ಆರಂಭಿಸಿದ್ರು. ಹೀಗೆ ಕೆಲವು ದಿನಗಳು ಕಳೆದವು. ಗಿರಿಜಾ ಮತ್ತು ಕಲ್ಯಾಣ್ ಚೆನ್ನಾಗಿ ವ್ಯಾಪಾರವನ್ನು ಮಾಡ್ತಾ ಇದ್ರು. ಕಲ್ಯಾಣ್ ಕೂಡ ಓದಿದ ಕಾರಣ ತನ್ನ ಹೆಂಡತಿಗೆ ಬಿಸ್ನೆಸ್ಸಲ್ಲಿ ಸಹಾಯ ಮಾಡಿ ಸಕ್ಸಸ್ ಮಾಡಿದ.
ಕಲ್ಯಾಣ್ ಹಣವನ್ನು ತೆಗೆದುಕೊಂಡು ತಂದೆ ತಾಯಿಯ ಬಳಿ ಬಂದ. ಅಪ್ಪ, ಅಮ್ಮ, ಇಷ್ಟು ದಿನ ನನ್ನನ್ನು ಸೋಂಬೇರಿ ಅಂತ ಹೇಳ್ತಾ ಇದ್ರಲ್ವಾ, ತಗೊಳ್ಳಿ ಹಣ. ಅಪ್ಪ ಕಲ್ಯಾಣ್, ನಾವು ಹೇಳಿದ ಮಾತು ನಿನ್ನ ಮನಸ್ಸಿಗೆ ನೋವನ್ನು ತಂದಿದೆ ಅಂತ ನಮಗೆ ಗೊತ್ತಾಗಿದೆ. ಆದ್ರೆ ನಮ್ಮ ಕಷ್ಟ ಇವಾಗ ನಿನ್ಗೆ ಗೊತ್ತಾಗೋದಿಲ್ಲ. ನಿನ್ಗೆ ಒಬ್ಬ ಮಗ ಹುಟ್ಟಿ ನಾಳೆ ಅವನು ನಿನ್ನನ್ನು ಪ್ರಶ್ನೆ ಕೇಳಿದಾಗ ನಮ್ಮ ಕಷ್ಟ ಏನು ಅಂತ ಅರ್ಥ ಆಗುತ್ತೆ. ಇಲ್ಲಮ್ಮ, ನಾನ್ ನಿಮ್ಗೆ ಮನ್ಸಿಗೆ ನೋವು ಕೊಡ್ಬೇಕು ಅಂತ ಈ ಮಾತನ್ನು ಹೇಳಿಲ್ಲ, ನಿಜ ಹೇಳ್ತಾ ಇದ್ದೀನಿ. ನೀವು ನನಗೆ ಗಿರಿಜನ್ ಜೊತೆ ಮದ್ವೆ ಮಾಡ್ಸದಿದ್ರೆ ನಾನು ಕೂಡ ನೀವು ಹೇಳಿದ ಹಾಗೆ ಸೋಂಬೇರಿಯಾಗಿದ್ದು ನಿಮಗೆ ಜೀವನವಿಡೀ ಕಷ್ಟ ಕೊಡ್ತಿದ್ದೆ. ಆದ್ರೆ ನನಗೆ ಗಿರಿಜನ್ ಜೊತೆ ಮದ್ವೆ ಮಾಡಿ ನನ್ನ ಒಂದು ಒಳ್ಳೆ ಮನುಷ್ಯನಾಗಿ ಮಾಡಿದ್ದೀರಾ, ನಿಮಗೆ ಧನ್ಯವಾದ ಹೇಳ್ಬೇಕು. ಹಾಗೆ ಹೇಳಿದಾಗ ರಂಗಯ್ಯ ಸಾವಿತ್ರಿ ಸಂತೋಷಪಟ್ರು. ಹೀಗೆ ಗಿರಿಜಾ ಆರಂಭಿಸಿದ ಅರ್ಧ ರಾತ್ರಿಯಲ್ಲಿ ಸೊಸೆಯ ಅಡುಗೆ ಹೋಟೆಲ್ ತುಂಬಾ ಚೆನ್ನಾಗಿ ವ್ಯಾಪಾರ ಆಯಿತು. ಸಮುದ್ರಪುರಿ ಎನ್ನುವ ಪಟ್ಟಣದಲ್ಲಿ ರಾಧಮ್ಮ ಭವಾನಿ ಎನ್ನುವ ಅತ್ತೆ ಸೊಸೆ ಇದ್ರು. ಅವರಿಗೆ ಅಡುಗೆ ಮಾಡುವುದಂದ್ರೆ ತುಂಬಾ ಇಷ್ಟ. ಅವರು ಮಾಡಿರುವ ಸ್ವೀಟನ್ನು ತಿಂದ ಜನರು ಅವರ ಕೈ ರುಚಿಯನ್ನು ಮರೆಯುವುದೇ ಇಲ್ಲ. ಏನ್ ಭವಾನಿ, ಇವತ್ ನಿಮ್ಮತ್ತೆ ಯಾವ ಅಡಿಗೆನೂ ಮಾಡ್ಲಿಲ್ವಾ? ನಿಮ್ಮ ಮನೆಯಿಂದ ಯಾವ ಅಡುಗೆ ಸ್ಮೆಲ್ ಕೂಡ ಬರ್ಲೇ ಇಲ್ಲ? ಹೀಗೆ ಪಕ್ಕದ ಮನೆ ಪದ್ಮ ಕೇಳಿದಾಗ ಭವಾನಿ ನಗುತ್ತಾ, ಅಯ್ಯೋ ಚಿಕ್ಕಮ್ಮ, ಇವತ್ತು ನಮ್ಮತ್ತೆ ರವೆ ಲಡ್ಡು ಮಾಡೋಣ ಅಂತ ಹೇಳಿದ್ರು. ಅದಕ್ಕೇನೆ ನನಗೆ ಒಂದು ದೊಡ್ಡ ಲಿಸ್ಟ್ ಹಾಕಿ ಕೊಟ್ಟಿದ್ದಾರೆ. ಆ ಲಿಸ್ಟ್ನ ತಗೊಂಡು ಬೇಕಾದ ವಸ್ತುಗಳನ್ನ ತಗೊಂಬರ್ಲಿಕ್ಕೆ ಅಂಗಡಿಗೆ ಹೋಗ್ತಿದ್ದೀನಿ. ಹೌದಾ, ಹಾಗಾದ್ರೆ ನಿಲ್ಲು, ನಾನ್ ಕೂಡ ಬರ್ತೀನಿ. ಅಯ್ಯೋ ಚಿಕ್ಕಮ್ಮ, ಇಲ್ಲಿ ತಾನೆ ಅಂಗಡಿಗೆ, ಸುಮ್ನೆ ನಿಮ್ಗೆ ಯಾಕೆ ತೊಂದ್ರೆ? ಅಯ್ಯೋ, ಅಂಗಡಿಗೆ ತಾನೇ ಹೋಗೋದು, ನಿನ್ ಜೊತೆಗೆ ಮಾತಾಡ್ಕೊಂಡೆ ಅಂಗಡಿ ತನಕ ಬರ್ತೀನಿ, ಇದ್ರಲ್ಲಿ ನನ್ಗೇನಿದೆ ತೊಂದ್ರೆ? ಹೀಗೆ ಪದ್ಮ ಅವಳ ಮನೆಗೆ ಬಂದು ಬೇಗ ರೆಡಿಯಾದ್ಲು. ಹಬ್ಬ, ಸರಿಯಾದ ಸಮಯಕ್ಕೆ ಭವಾನಿ ಸಿಕ್ಕಿದಾಳೆ. ಇವಾಗ ಅವ್ರ ಮನೆಗೆ ಹೋಗಿ ಅವರು ಲಡ್ಡು ಮಾಡುವಾಗ ನಾನು ಕೂಡ ನಮ್ಮ ಮನೆಗೆ ಬೇಕಾದ ಲಡ್ಡುನ ಮಾಡಿಸ್ಕೋತೀನಿ. ಹೀಗೆ ಆಲೋಚನೆ ಮಾಡ್ಕೊಂಡು ಹೊರಗಡೆ ಬಂದ್ಲು. ಬಾ ಭವಾನಿ, ಅಂಗಡಿಗೆ ಹೋಗಿ ವಸ್ತುಗಳನ್ನ ತರೋಣ. ಆ ಪ್ಲಾನ್ ಅನ್ನು ಅರ್ಥ ಮಾಡಿಕೊಂಡಿದ್ದ ಭವಾನಿ ತನ್ನೊಳಗೆ ತಾನೇ ನಗುತ್ತಾ ಅವಳನ್ನು ಕರೆದುಕೊಂಡು ಅಂಗಡಿಗೆ ಹೋಗಿ ಲಿಸ್ಟನ್ನು ಅಂಗಡಿಯವನಿಗೆ ಕೊಟ್ಲು. ಅಣ್ಣ, ಈ ಲಿಸ್ಟಲ್ಲಿರುವ ವಸ್ತುಗಳನ್ನ ಕೊಡಿ. ಹೀಗೆ ಅವಳು ಹೇಳಿದಾಗ ಪಕ್ಕದಲ್ಲೇ ಇದ್ದ ಪದ್ಮ ಮಧ್ಯದಲ್ಲಿ ಜೋಕ್ ಮಾಡುತ್ತಾ, ಇಲ್ಲಿ ನೋಡಿ, ಆ ಲಿಸ್ಟಲ್ಲಿರುವ ವಸ್ತುಗಳನ್ನ ನನಗೂ ಕೊಡಿ. ಹೀಗೆ ಪದ್ಮ ಹೇಳಿದಾಗ ಭವಾನಿ ಆಶ್ಚರ್ಯಪಟ್ಟು, ಯಾಕೆ ಚಿಕ್ಕಮ್ಮ ಈ ವಸ್ತುಗಳು? ಏನೂ ಇಲ್ಲ ಭವಾನಿ, ನಾನು ಕೂಡ ತುಂಬಾ ದಿನದಿಂದ ರವೆ ಲಡ್ಡು ಮಾಡ್ಬೇಕು ಅಂತ ಯೋಚನೆ ಮಾಡ್ತಾನೇ ಇದ್ದೀನಿ. ಆದ್ರೆ ಈ ಕೆಲ್ಸಗಳ ಮಧ್ಯೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ ನಿಮ್ಮ ಅತ್ತೆ ರವೆ ಲಡ್ಡನ್ನ ಮಾಡ್ತಿದಾರಲ್ಲ, ನಾನು ಕೂಡ ಅವ್ರ ಜೊತೆ ಸೇರಿ ಮಾಡ್ಕೋತೀನಿ. ಹೀಗೆ ಪದ್ಮ ಹೇಳಿದಾಗ ಆ ಮಾತನ್ನು ಕೇಳಿ ಭವಾನಿಗೆ ನಗು ಬಂತು. ಚಿಕ್ಕಮ್ಮ, ನಿಜ ಹೇಳಿ, ನಮ್ಮ ಅತ್ತೆ ಮಾಡಿದ ಲಡ್ಡನ್ನು ನೀವು ತಿನ್ಬೇಕು ಅಂತ ತಾನೇ ಇವತ್ತು ಈ ರೀತಿ ಪ್ಲಾನ್ ಮಾಡಿದ್ದು? ಹೌದು ಭವಾನಿ, ಏನು ಅಂತ ಮಾಡಕ್ ಹೇಳ್ತೀಯ? ನಮ್ಮ ಮನೆಯವರು ನಿಮ್ಮ ಅತ್ತೆ ಮಾಡಿಕೊಟ್ಟ ಸ್ವೀಟನ್ನು ತಿನ್ಬಿಟ್ಟು ನಾನ್ ಮಾಡಿಕೊಟ್ಟ ಅಡಿಗೆನೆ ತಿನ್ನದೇ ಇಲ್ಲ.
ಹಾಗೆ ಹೇಳಿದಾಗ ಇಬ್ಬರೂ ನಗುತ್ತಾ ರಾಧಮ್ಮನ ಬಳಿ ಬಂದ್ರು. ರಾಧಮ್ಮ ಪದ್ಮನನ್ನು ನೋಡಿ, ಏನೇ ಇಷ್ಟು ದೂರ ಬಂದ್ಬಿಟ್ಟಿದೀಯಾ? ಅದೇನದು ಕೈಯಲ್ಲೇನೋ ಬ್ಯಾಗ್ ತಗೊಂಬಂದಿದೀಯಾ? ರಾಧಮ್ಮನವರೇ, ನನಗೂ ಕೂಡ ನೀವು ಸ್ವಲ್ಪ ಸ್ವೀಟ್ನ ಮಾಡಿಕೊಡ್ಬೇಕು. ಅಲ್ಲ ಕಣೆ, ನನ್ ಮನೆಗೆ ಮಾಡದೇ ಕಷ್ಟ ಆಗಿರುವಾಗ ನಿನ್ ಮನೆಗೆ ಮಾಡಿದ್ರೆ ನಾನ್ ಸಾಯದ ಬದುಕದ? ಹಂಗೆ ಹೇಳ್ಬೇಡಿ ರಾಧಮ್ಮನವರೇ, ಸತ್ತೋಗಿ ನಿಮ್ ಹೊಟ್ಟೆಲಿ ಹುಟ್ತೀನಿ. ಅಯ್ಯಯ್ಯೋ, ನಿನಗೆ ಲಡ್ಡು ಬೇಕಾದ್ರೆ ಮಾಡಿಕೊಡ್ತೀನಿ, ಆದ್ರೆ ನನ್ನ ಹೊಟ್ಟೆಲ್ ಮಾತ್ರ ಹುಟ್ಲೇಬೇಡ. ಆಮೇಲೆ ನಿನಗೆ ಅಡಿಗೆ ಮಾಡಿಕೊಟ್ಟು ಕೊಟ್ಟು ಸಾಯ್ಬೇಕು. ಹಾಗೆ ಹೇಳಿದಾಗ ಎಲ್ಲರೂ ನಗ್ತಾ ಇದ್ರು. ಹೀಗೆ ರಾಧಮ್ಮ ಪದ್ಮನಿಗೆ ಕೂಡ ಲಡ್ಡನ್ನು ಮಾಡಿ ಕೊಟ್ರು. ಈ ವಿಷಯ ಊರಿನ ಜನರಿಗೆ ಗೊತ್ತಾದ ನಂತರ ಅವರೆಲ್ಲ ರಾಧಮ್ಮನ ಲಡ್ಡು ತಿನ್ಬೇಕು ಅಂತ ಆಸೆ ಪಡ್ತಿದ್ರು. ಈ ವಿಷಯವನ್ನು ತಿಳಿದ ಸೊಸೆ ಒಂದು ಆಲೋಚನೆ ಮಾಡಿದ್ಲು. ಅತ್ತೆ, ನೀವೀಗೆ ಊರಿನವರಿಗೆಲ್ಲ ಸ್ವೀಟ್ನ ಮಾಡಿ ಕೊಡ್ತಿದ್ದೀರಾ. ಇಷ್ಟು ಜನ ನಿಮ್ಮ ಕೈ ಸ್ವೀಟ್ಸ್ನ ತಿನ್ಬೇಕು ಅಂತ ಆಸೆ ಪಡುವಾಗ ನಾವ್ ಯಾಕೆ ಇದನ್ನ ವ್ಯಾಪಾರವಾಗಿ ಮಾಡ್ಬಾರ್ದು? ಹಣವನ್ನ ಯಾಕೆ ಸಂಪಾದನೆ ಮಾಡ್ಬಾರ್ದು? ಹೀಗೆ ಅವಳಿಗೆ ಬಂದ ಆಲೋಚನೆ ಬಗ್ಗೆ ಹೇಳಿದ್ಲು. ಆಗ ರಾಧಮ್ಮ, ಈ ವಯಸ್ಸಲ್ಲಿ ನಾನು ಏನಮ್ಮ ವ್ಯಾಪಾರ ಮಾಡೋದು? ಅಯ್ಯೋ ಅತ್ತೆ, ವ್ಯಾಪಾರ ಮಾಡೋದ್ನ ನಾನ್ ನೋಡ್ಕೋತೀನಿ, ಆದ್ರೆ ನೀವು ವಿಧ ವಿಧವಾದ ಸ್ವೀಟ್ನ ಮಾಡಿಕೊಟ್ರೆ ಸಾಕತ್ತೆ. ನೀವು ಸ್ವೀಟನ್ನು ಮಾಡಿಕೊಟ್ರೆ ನಾನ್ ತಗೊಂಡೋಗಿ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ. ಹೀಗೆ ಭವಾನಿ ಹೇಳಿದಾಗ ರಾಧಮ್ಮ ಕೂಡ ಒಪ್ಪಿಕೊಂಡ್ರು. ಇವಾಗ ನಾವು ವ್ಯಾಪಾರ ಮಾಡ್ಬೇಕು ಅಂದ್ರೆ ಅದಕ್ಕೆ ನಮ್ಗೆ ಒಂದು ಅಂಗಡಿ ಬೇಕು ತಾನೆ? ಒಂದು ಅಂಗಡಿ ಇಡ್ಬೇಕಾದ್ರೆ ಅದಕ್ಕೆ ನಮ್ಗೆ ಸ್ವಲ್ಪ ಹಣ ಬೇಕಲ್ವಮ್ಮ? ಅತ್ತೆ, ಸ್ವೀಟ್ನ ಮಾರಾಟ ಮಾಡ್ಬೇಕು ಅಂದ್ರೆ ಅಂಗಡಿನ ಇಡ್ಲೇಬೇಕಾ? ಅಂಗಡಿ ಇಡದೇ ಇರುವ ಹಾಗೆ ನನ್ ಜೊತೆ ಒಂದು ಒಳ್ಳೆ ಪ್ಲಾನ್ ಇದೆ. ಹೀಗೆ ಅವಳ ಪ್ಲಾನ್ ಅನ್ನು ರಾಧಮ್ಮನ ಬಳಿ ಹೇಳಿದ್ಲು. ಭವಾನಿ ಹೇಳಿದ ಮಾತನ್ನು ಕೇಳಿದ ರಾಧಮ್ಮ ತುಂಬಾನೇ ಸಂತೋಷಪಟ್ಟು, ಸೊಸೆಯಮ್ಮ, ನನಗೆ ತುಂಬಾ ವಿಧವಾದ ಸ್ವೀಟ್ಗಳನ್ನ ಮಾಡ್ಲಿಕ್ಕೆ ಗೊತ್ತಿಲ್ವೇ? ಅಯ್ಯೋ ಅತ್ತೆ, ಸ್ವೀಟ್ನ ಮಾರ್ಲಿಕ್ಕೆ ನೀವು ವಿಧ ವಿಧವಾದ ಸ್ವೀಟ್ನ ಮಾಡಿಕೊಡಿ ಅಂತ ನಾನು ಹೇಳೋದಿಲ್ಲ. ನಿಮಗೆ ಗೊತ್ತಿರುವ ರವೆ ಲಡ್ಡು, ಬೂಂದಿ ಲಡ್ಡುನೇ ಮಾಡಿಕೊಡಿ. ಹಾಗೆ ಅಂತ ಹೇಳಿದಾಗ ರಾಧಮ್ಮ ಅವಳಿಗೆ ಗೊತ್ತಿರುವ ಬೂಂದಿ ಲಡ್ಡು, ರವೆ ಲಡ್ಡನ್ನು ಮಾಡಿ ಮಾಡಿ ಕೊಟ್ಟಿದ್ಲು. ಭವಾನಿ ಆ ಲಡ್ಡುಗಳನ್ನು ಒಂದು ಗಾಜಿನ ಡಬ್ಬಿಯಲ್ಲಿ ಇಟ್ಕೊಂಡು ಅದನ್ನು ಮಾರಾಟ ಮಾಡಲು ಹೊರಟ್ಲು. ಅಮ್ಮ ಸೊಸೆ, ಈ ಪ್ಲಾನ್ ಸಕ್ಸಸ್ ಆಗುತ್ತೆ ಅನ್ಕೊಂಡಿದೀಯಾ? ಅಯ್ಯೋ ಅತ್ತೆ, ನಿಮ್ಮ ಕೈಯಾರೆ ತಿಂದಂತಹ ಸ್ವೀಟ್ನ ಹುಡ್ಕೊಂಡು ಮತ್ತೆ ಬಂದ್ ತಿಂತಾರೆ ನೋಡಿ. ಹಾಗೆ ಹೇಳಿ ಆ ಗಾಡಿನ ತಗೊಂಡೋಗಿ ಒಂದು ಮರದತ್ರ ನಿಲ್ಸಿದ್ಲು. ಜನರೆಲ್ಲ ಅಲ್ಲೇ ಇರುವ ಬೇಕರಿಯಲ್ಲಿ ಹೋಗಿ ಸ್ವೀಟ್ನ ತಗೊಳ್ತಾ ಇದ್ರೆ ಹೊರತು ಯಾರೂ ಕೂಡ ಭವಾನಿ ಬಳಿ ಬಂದು ಲಡ್ಡನ್ನು ತಗೊಳ್ಳಿಲ್ಲ. ಅಯ್ಯೋ, ಏನಿದು? ಈ ಜನರೆಲ್ಲ ನನ್ನನ್ನು ನೋಡಿ ನನ್ನನ್ನು ದಾಟಿನೇ ಬೇಕರಿಗೆ ಹೋಗಿ ಲಡ್ಡನ್ನು ತಗೊಳ್ತಾ ಇದ್ದಾರೆ.
ಓಹೋ, ಒಂದ್ ವೇಳೆ ನನ್ನ ಅತ್ತೆಯ ಕೈ ರುಚಿ ಗೊತ್ತಾಗಿಲ್ಲ ಅನ್ಸುತ್ತೆ ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಹೀಗೆ ಆ ದಿನವಿಡೀ ಒಂದಿಬ್ರನ್ನು ಬಿಟ್ರೆ ಯಾರೂ ಕೂಡ ವ್ಯಾಪಾರಕ್ಕೆ ಬರಲೇ ಇಲ್ಲ. ಹೀಗೆ ಬೇಜಾರಾಗಿ ಭವಾನಿ ಆ ಲಡ್ಡುಗಳನ್ನು ತೆಗೆದುಕೊಂಡು ಮನೆಗೆ ಹೋದ್ಲು. ರಾಧಮ್ಮ ಭವಾನಿಯನ್ನು ನೋಡಿ, ಏನಮ್ಮ ಒಂಥರ ಇದ್ದೀಯಾ? ಏನು ಅಂತ ಹೇಳಕ್ ಕೇಳ್ತಿದ್ದೀರತ್ತೆ? ಇವತ್ ಯಾರೂ ಕೂಡ ನನ್ ಜೊತೆ ಲಡ್ಡು ತಗೊಳ್ಳಿಕ್ಕೆ ಬರ್ಲೇ ಇಲ್ಲ. ನಾನು ಏನೋ ಆಲೋಚನೆ ಮಾಡಿದ್ದೆ. ಹೀಗೆ ನಡೆದ ವಿಚಾರದ ಬಗ್ಗೆ ಹೇಳಿದ್ಲು. ಅತ್ತೆ, ನಾನೇನೋ ವ್ಯಾಪಾರ ಆಗುತ್ತೆ ಅನ್ಕೊಂಡಿದ್ದೆ, ಆದ್ರೆ ನಾನು ಅನ್ಕೊಂಡಾಗೆ ನಡೆಯೋದಿಲ್ಲ ಅನ್ಸುತ್ತೆ. ಹೀಗೆ ದುಃಖದಿಂದ ಹೇಳಿದ್ಲು. ಅವಳ ಮಾತನ್ನು ಕೇಳಿ ರಾಧಮ್ಮ ನಗ್ತಾ ಇದ್ರು. ಅಯ್ಯೋ ಹುಚ್ಚು ಸೊಸೆಯಮ್ಮ, ಹುಟ್ಟಿದಾಗನೇ ಎದ್ದು ನಡಿಬೇಕು ಅಂತ ಆಲೋಚನೆ ಮಾಡಿದ್ರೆ ಹೇಗೆ ಹೇಳು? ಎಲ್ಲದಕ್ಕೂ ಒಂದು ಸಮಯ ಅಂತ ಬೇಕಲ್ವಮ್ಮ. ಏನೇ ಆದ್ರೂ ಎಲ್ಲದಕ್ಕೂ ಸ್ವಲ್ಪ ಸಮಯ ಬೇಕಲ್ವಾ? ಗಿಡ ನೆಟ್ಟ ತಕ್ಷಣ ಫಲ ಸಿಗುತ್ತಾ? ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಇದು ಕೂಡ ಹಾಗೇನೆ, ನೀನು ನಂಬಿಕೆಯಲ್ಲಿರು. ಹೀಗೆ ರಾಧಮ್ಮ ಹೇಳಿದಾಗ ಭವಾನಿಗೆ ಎಲ್ಲಿಲ್ಲದ ಧೈರ್ಯ ಬಂತು. ಮರುದಿನ ಕೂಡ ರಾಧಮ್ಮ ಮಾಡಿದಂತಹ ಲಡ್ಡನ್ನು ತೆಗೆದುಕೊಂಡು ವ್ಯಾಪಾರಕ್ಕೆ ಅಂತ ಹೋದ್ಲು. ಆವತ್ತು ಕೂಡ ಅಷ್ಟೊಂದು ಜನ ಲಡ್ಡನ್ನು ತಗೊಳ್ಳಿಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಹೀಗೆ ಒಂದು ದಿನ ಭವಾನಿ ಲಡ್ಡುಗಳನ್ನು ಮಾಡಿ ಡಬ್ಬಿಯಲ್ಲಿ ಇಟ್ಕೊಂಡು ತಗೊಂಬರುವಾಗ ಅಲ್ಲಿ ಯಾರೋ ಟೆಂಟ್ ಹಾಕಿ ನಿಂತಿರುವುದನ್ನು ನೋಡಿದ್ಲು. ಅಣ್ಣ, ಏನು ಇಲ್ಲಿ ಟೆಂಟ್ ಹಾಕಿದೀರಾ? ಇನ್ನು ಸ್ವಲ್ಪ ದಿನದಲ್ಲಿ ವಿನಾಯಕ ಚತುರ್ಥಿ ಬರ್ತಾ ಇದೆ ಅಲ್ವಾ, ಅದಕ್ಕೆ ಈ ಮಂಟಪನ ಹಾಕಿದೀವಿ ಹಾಗೆ ಅಂತ ಹೇಳಿದ. ಆಗ ಭವಾನಿಗೆ ಒಂದು ಆಲೋಚನೆ ಬಂತು. ಆಗ ತಕ್ಷಣ, ಅಣ್ಣ, ಇಲ್ಲಿ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದಾಗ ಲಡ್ಡೂನ ನಮ್ಮ ಜೊತೆನೇ ತಗೊಳ್ಳಿ ಅಣ್ಣ. ಅಯ್ಯೋ, ನೀವ್ ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಹಾಗಿರುವಾಗ ನಾನು ನಿಮ್ಮ ಬಳಿ ಹೇಗೆ ಲಡ್ಡುನ ತಗೊಳ್ಳೋದು? ಅದು ಸರಿ, ಲಡ್ಡು ಅಷ್ಟೊಂದು ರುಚಿಯಾಗಿರುತ್ತಾ? ಅಣ್ಣ, ಮೊದ್ಲು ನೀವು ನಮ್ಮ ಲಡ್ಡುನ ತಿಂದಿಲ್ಲ, ಅದಕ್ಕೇನೆ ಹಾಗೆ ಹೇಳ್ತಿದ್ದೀರಾ. ತಗೊಳ್ಳಿ, ಒಂದು ಲಡ್ಡನ್ನು ತಿಂದು ನೋಡಿ, ಆಮೇಲೆ ಹೇಳಿ. ಅದು ಮಾತ್ರ ಅಲ್ಲದೆ ಒಂದ್ ರೂಪಾಯಿಗೆ ಲಡ್ಡು ಕೊಡ್ತೀನಿ. ಆ ಮಾತನ್ನು ಕೇಳಿ ಅವನಿಗೆ ಆಶ್ಚರ್ಯವಾಯಿತು. ಏನು, ಒಂದ್ ರೂಪಾಯಿಗೆ ಲಡ್ಡ? ಅದು ಅಷ್ಟೊಂದು ರುಚಿಯಾಗಿರುತ್ತಾ? ಅಯ್ಯೋ ಅಣ್ಣ, ನೀವೊಮ್ಮೆ ಈ ಲಡ್ಡನ್ನು ತಿಂದು ನೋಡಿ ಹಾಗೆ ಅಂತ ಅವನಿಗೆ ಒಂದು ಲಡ್ಡು ಕೊಟ್ರು. ಆ ಲಡ್ಡನ್ನು ತಿಂದು, ಆಹಾ, ಇಂತಹ ಲಡ್ಡನ್ನು ನಾನು ಇದುವರೆಗೂ ತಿನ್ಲೇ ಇಲ್ಲ. ಈ ಸಲ ಈ ಆರ್ಡರ್ ನಿಮಗೇನೆ ಹಾಗೆ ಅಂತ ಹೇಳಿದ. ಹೀಗೆ ಭವಾನಿ ಆ ಊರಲ್ಲಿರುವ ಮಂಟಪಕ್ಕೆಲ್ಲ ಹೋಗಿ ಒಂದ್ ರೂಪಾಯಲ್ಲಿ ಲಡ್ಡು ಮಾಡಿ ಕೊಡ್ತೀವಿ ಅಂತ ಆರ್ಡರ್ನ ಪಡ್ಕೊಂಬಂದ್ಲು. ಈ ವಿಚಾರ ರಾಧಮ್ಮನಿಗೆ ಗೊತ್ತಾಯಿತು. ಏನಮ್ಮ ಸೊಸೆ, ನಮ್ ಸಂಪಾದನೆನ ಒಂದೇ ದಿನ ನಾಶ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದೀಯಾ? ಒಂದ್ ರೂಪಾಯಿಲಿ ಹೇಗೆ ಲಡ್ಡು? ಅಯ್ಯೋ ಅತ್ತೆ, ಎಷ್ಟೋ ದಿನ ನಾವು ಎಷ್ಟೊಂದೋ ನಷ್ಟವನ್ನು ಅನುಭವಿಸಿದ್ದೀವಿ. ಹಾಗಿರುವಾಗ ಇದೆಲ್ಲ ನಮ್ಗೆ ದೊಡ್ಡ ವಿಚಾರನ?
ಬಂದ್ರೆ ಬರ್ಲಿ, ಹೋದ್ರೆ ಹೋಗ್ಲಿ, ಎಲ್ಲ ವಿನಾಯಕನ ದಯೆ. ಹಾಗೆ ಹೇಳಿ ಅತ್ತೆಯನ್ನು ಒಪ್ಸಿದ್ಲು. ಹೀಗೆ ಅತ್ತೆ ಸೊಸೆ ಇಬ್ರೂ ಸೇರಿ ತುಂಬಾ ಲಡ್ಡುಗಳನ್ನು ಮಾಡಿ ಮಾರಿದ್ರು. ಹೀಗೆ ದೇವಸ್ಥಾನದಲ್ಲಿ ಆ ಲಡ್ಡನ್ನು ತಿಂದವರು ಆ ಲಡ್ಡಿನ ರುಚಿ ತುಂಬಾನೇ ಇಷ್ಟವಾಗಿ ರಾಧಮ್ಮನ ಕೈಯಿಂದನೇ ಲಡ್ಡನ್ನು ತಗೊಳ್ಬೇಕು ಅಂತ ಮನೆ ತನಕ ಹುಡ್ಕೊಂಡ್ ಬಂದ್ರು. ಹೀಗೆ ಅತ್ತೆ ಸೊಸೆ ಇಬ್ರೂ ಸೇರಿ ಮನೆಯಲ್ಲೇ ಲಡ್ಡಿನ ವ್ಯಾಪಾರ ಮಾಡಿ ಸಂತೋಷವಾಗಿ ಇದ್ರು.